ನಮ್ಮ speed one forty one sixty ಈ ರೇಂಜಲ್ಲಿರುತ್ತೆ. ಆ ರೇಂಜ್ ಹೊಡೆಯುವಾಗ ಕೈ ಕಾಲಲ್ಲಿ ತುಂಬಾ ನಡಗತ್ತೆ. ಅವರೊಟ್ಟಿಗೆ ನಾಲ್ಕೈದು ಜನನೂ ಇರ್ತಾರೆ, ಅವರನ್ನು ಸಹ ಸೇವ್ ಮಾಡಬೇಕು.
ಇನ್ನೊಬ್ಬರ ಪ್ರಾಣ ರಕ್ಷಣೆ ಮಾಡಬೇಕು ಅಂತ ನೂರ ನಲವತ್ತರಿಂದ ನೂರ ಅರವತ್ತು ಕಿಲೋಮೀಟರ್ ಸ್ಪೀಡಲ್ಲಿ ವಾಹನ ಚಲಾಯಿಸ್ತೇವೆ. ಆಗ ನಮ್ಮ ಕೈಕಾಲುಗಳು ನಡುಗುತ್ತೆ. ಯಾಕಂದ್ರೆ ಆಂಬ್ಯುಲೆನ್ಸ್ ಒಳಗಡೆ ನಾಲ್ಕು ಬೇರೆ ಜೀವಗಳು ಇರ್ತವೆ. ಅವರ ಜೀವದ ರಕ್ಷಣೆಯು ನಾನು ಚಾಲಕನಾಗಿ ಮಾಡಬೇಕಾಗುತ್ತೆ ಅಂತ ಹೇಳ್ತಾ ಇರೋ ಇವರು ಅಹ್ಮದ್ ನಾಸೀರ್. ಕಳೆದ ಹತ್ತು ವರ್ಷಗಳಿಂದ ಮಂಗಳೂರು ನಗರದಲ್ಲಿ ಕೆಜಿಎನ್ ಆಂಬ್ಯುಲೆನ್ಸ್ ಚಾಲಕನಾಗಿ ಸೇವೆ ನೀಡುತ್ತಿದ್ದಾರೆ. ಜನರ ಜೀವ ರಕ್ಷಣೆಗೆ ತುಡಿಯುವ ಮನಸ್ಸಿನ ಫರಂಗಿಪೇಟೆ ನಿವಾಸಿ ಅಹ್ಮದ್ ನಾಸಿರ್ ಅವರೇ ನಮ್ಮ ಇಂದಿನ ರಂಜಾನ್ ಕಥೆಯ ಹೀರೋ.
ನೋಡಿ, ಆಂಬುಲೆನ್ಸಲ್ಲಿ ಒಂದು ಪೇಷಂಟ್ ಬರುವಾಗ ಆದಷ್ಟು ನೀವು ಸೈಡ್ ಕೊಡಿ, ಅಷ್ಟೇ ನಾವು ಕೇಳೋದು. ಯಾಕಂದರೆ ಅದರಿಂದ ಒಂದು ಜೀವ ಉಳಿಯುತ್ತೆ. ನಾವು ಅದನ್ನು ಆದಷ್ಟು ನಾವು ಪ್ರಯತ್ನ ಮಾಡ್ತೇವೆ. ಅದು ಅದೊಂದು ಮಾತ್ರ ನಮ್ಮದು ಬೇಡಿಕೆ ಜನರ ಹತ್ರ.
ಸಮಾಜ ಸೇವೆ ಅಂತ ಹೇಳುವಾಗ ಮಧ್ಯರಾತ್ರಿ ಕರೆ ಬಂದರೂ ತಕ್ಷಣ ಹೋಗಬೇಕಾಗತ್ತೆ. ಕುಟುಂಬದ ಜೊತೆ ಕಾಲ ಕಳೆಯಲು ಸಮಯ ಸಿಗೋದೇ ಕಡಿಮೆ. ಇದುವೇ ಆಂಬ್ಯುಲೆನ್ಸ್ ಚಾಲಕರ ಜೀವನ ಅಂತ ಹೇಳಿದ್ರು.
ಅದು ತುಂಬಾ ಕಷ್ಟ ಆಗತ್ತೆ. ಮನೆಗೆ ಬಂದರೂ ಸಹ ರಾತ್ರಿ ಎರಡು ಗಂಟೆಗೆ ಒಂದು ಗಂಟೆಗೆ ಕರೆ ಬರುತ್ತೆ, ನಮಗೆ ಬ್ಲಡ್ದು ಅವಶ್ಯಕತೆ, ಹಾಸ್ಪಿಟಲ್ ಸಮಸ್ಯೆ ಇದೆ, ಇಲ್ಲದ್ರೆ ಎಮರ್ಜೆನ್ಸಿ ಆಂಬುಲೆನ್ಸ್ ಬೇಕಾಗಿರುತ್ತೆ, ನಾವು ಹೋಗಲೇಬೇಕಾಗತ್ತೆ, ಏನೂ ಮಾಡೋಕ್ಕಾಗಲ್ಲ. ನನ್ನ ಮಿಸ್ಸಸ್ ಯಾವಾಗಲೂ ಹೇಳ್ತಾಳೆ, ನೀವೇನ್ರಿ ನಮ್ಮ ಹತ್ರ ಐದು ಮಿನಿಟ್ ಮಾತಾಡೋಕ್ಕೆ ನಿಮ್ಗೆ ಸಮಯ ಇಲ್ವಾ ಅಂತ. ಎಂತ ಮಾಡೋದು, ಏನು ಮಾಡೋಕ್ಕಾಗಲ್ಲ.
ಕಳೆದ ವರ್ಷ ಒಂದು ಮಗುವನ್ನ ಮಂಗಳೂರಿನಿಂದ ತಮಿಳುನಾಡಿಗೆ ಕರ್ಕೊಂಡು ಹೋಗಿದ್ದೆ. ವೈದ್ಯರು ಹತ್ತು ಗಂಟೆಗಳ ಕಾಲಾವಕಾಶ ಕೊಟ್ಟಿದ್ದರು. ಆದರೆ ಯಾವುದೇ ಝೀರೋ ಟ್ರಾಫಿಕ್ ಇಲ್ಲದೆಯೂ ಮಗುವನ್ನ ಎಂಟು ಗಂಟೆಯಲ್ಲಿ ತಲುಪಿಸಿದ್ದೇನೆ. ಆ ಮಗು ಈಗ ಆರೋಗ್ಯವಾಗಿದೆ ಎಂದು ಆ ಸಂದರ್ಭವನ್ನ ನೆನೆದರು ನಾಸೀರ್.
ಲಾಸ್ಟ್ ಟೈಮ್ ನನಗೆ ಒಂದು ಎರಡು ಮೂರು ಕೇಸ್ಗಳಿತ್ತು. ಒಂದು ಒನ್ ಇಯರ್ ಮುಂಚೆ ಆ ಒಂದು ಮಗುವನ್ನು ತಮಿಳ್ನಾಡು ಕರ್ಕೊಂಡೋಗಿ ಟೆನ್ ಅವರ್ಸ್ ಕೊಟ್ಟಿದ್ದರು. ಆದರೆ ಅಲ್ಹಮ್ದುಲಿಲ್ಲ ಝೀರೋ ಟ್ರಾಫಿಕ್ ಮಾಡಿಲ್ಲ. ಆದರೆ ನಮ್ಮ ಆಂಬುಲೆನ್ಸ್ ಸಂಘಟನೆಯಿಂದ ಹೆಲ್ಪ್ ಕೇಳಿದ್ದೀವಿ, ಏಯ್ಟ್ ಅವರ್ಸಲ್ಲಿ ರೀಚ್ ಮಾಡಿದ್ದೇನೆ, ಒಂದು ಸೆವೆನ್ ಹಂಡ್ರೆಡ್ ಕಿಲೋಮೀಟರ್.
ಈ ವೃತ್ತಿಯಲ್ಲಿ ಕೆಲವೊಮ್ಮೆ ತುಂಬ ಬೇಜಾರಾಗ್ತದೆ. ಯಾಕಂದರೆ ನಾವೆಷ್ಟೇ ಪ್ರಯತ್ನ ಪಟ್ಟರೂ ನಮ್ಮ ಕಣ್ಣ ಮುಂದೆಯೇ ಜನರು ಆಂಬ್ಯುಲೆನ್ಸ್ ಒಳಗಡೆಯೇ ಮೃತಪಡ್ತಾರೆ. ಅದು ಮನಸ್ಸಿಗೆ ತುಂಬ ಸಂಕಟ ಕೊಡುತ್ತೆ.
ಅದು ತುಂಬಾ ಬೇಸರ ಆಗುತ್ತೆ, ಆ ಥರ ತುಂಬಾ ಆಗಿದೆ. ಏಕೆಂದರೆ ಹಾಸ್ಪಿಟ್ಲಿಂದ ರಿಟರ್ನ್ ಬಿಡ್ತಾರೆ ಮನೆ ಕರ್ಕೊಂಡೋಗಿ ಅಂತ. ಆಗ ನಾ ಪೇಷಂಟ್ ಮಾಡಿದರೆ ಕೇಳ್ತೇನೆ, ಆಕ್ಸಿಜನ್ ಪೇಷಂಟಲ್ಲಿದ್ದರೆ ಕೇಳ್ತೇನೆ, ನಿಮ್ಮ ಮನೆಯಲ್ಲಿ ಏನಾದರೂ ಫೆಸಿಲಿಟಿ ಇದೆಯಾ ಆಕ್ಸಿಜನ್ದು? ಇಲ್ಲ ಅಂದರೆ ಇಲ್ಲಿ ನಮ್ಮದು ದಕ್ಷಿಣ ಕನ್ನಡ ಸುತ್ತ ಸುತ್ತು ಭಾಗ ಆದರೆ ನಾವೇನು ಆಕ್ಸಿಜನ್ ಸಿಲಿಂಡರ್ ಚಾರಿಟಿ ಅವ್ರ ಹತ್ರ ಹೆಲ್ಪ್ ಕೇಳಿ ಮಾಡಿಕೊಡ್ತೀವಿ. ದೂರ ಅಂದರೆ ಏನು ಮಾಡೋಕ್ಕಲ್ಲ, ದೂರದಿಂದ ಇದೇ ಥರ ಎಷ್ಟೋ ಸತಿ ರೋ ಗಾಡಿಯಲ್ಲೇ ತೀರ್ಕೊಂಡಿದ್ದಾರೆ. ತೀರ್ಕೊಂಡು ತುಂಬಾ ಬೇಸರ ಆಗುತ್ತೆ. ಮತ್ತು ನಿಯರ್ ಬೈ ಹಾಸ್ಪಿಟ್ಲ್ ಏನು ಸಿಗುತ್ತೆ ಅಲ್ಲಿ ಕರ್ಕೊಂಡೋಗಿ ಅದರದ್ದು ಏನು ಪ್ರೊಸೀಜರ್ ಇದೆ ಮಾಡಿಕೊಂಡು ಮತ್ತೆ ಅವ್ರ ಊರಿಗೆ ತಲುಪಿಸ್ತೀವಿ.
ಭೀಕರ ಅಪಘಾತದಲ್ಲಿ ಛಿದ್ರಗೊಂಡ ದೇಹಗಳಿರುವ ಜಾಗಕ್ಕೆ ಹೋದಾಗ ನಿಮ್ಮ ಮನಸ್ಥಿತಿ ಹೇಗಿರುತ್ತೆ ಎಂದು ನಾವು ಕೇಳಿದಾಗ ನಾಸಿರ್ ಅಹ್ಮದ್ ಹೇಳಿದ್ದು ಹೀಗೆ.
ಕೆಲವೊಂದು ಟೈಮಲ್ಲಿ ನಾನು ಟ್ರ್ಯಾಕ್ ಅಡಿಗೆ ಬಿದ್ದಿದ್ದನ್ನು ತಗೊಂಡೋಗಿದ್ದೇನೆ, ಪೀಸ್ ಪೀಸ್ ಆಗಿದ್ದು. ಹೆದರಿಕೆ ಅಂತೂ ಆಗಿಲ್ಲ, ಯಾಕೆಂದರೆ ಬೇಸರ ಆಗತ್ತೆ. ಯಾಕೆಂದರೆ ಒಂಥರ ನೋಡುವಾಗ ಏನು ತುಂಡು ತುಂಡಾಗಿರೋದು ನೋಡುವಾಗ ತುಂಬಾ ಬೇಸರ ಆಗತ್ತೆ. ಏನು ಜನರು ಕೆಲವೊಂದು ಸುಸೈಡ್ ಮಾಡ್ತಾರೆ, ಏನು ಅಂತೆಲ್ಲ ಟ್ರೈ ರೈಲು ಟ್ರ್ಯಾಕ್ ಅಡಿಗೆ ಬಿದ್ದು ಸಾಯ್ತಾರೆ, ನೀರಿಗೆ ಬಿದ್ದು ಸಾಯ್ತಾರೆ, ತುಂಬಾ ನಾವು ನೋಡಿದ್ದೇವೆ. ತುಂಬಾ ಆಕ್ಸಿಡೆಂಟ್ ಆಗಿ ಲಾಸ್ಟ್ ಟೈಮ್ ಸಹ್ಯಾದ್ರಿ ಹಾಸ್ಪಿಟ್ಲ್ ಮುಂದ್ಗಡೆ ಒಂದು ಒಂದು ಆಕ್ಸಿಡೆಂಟ್ ಆಗಿತ್ತು. ಆ ಟೈಮಲ್ಲಿ ನಮ್ಮ ಮನೆಯಿಂದ ಬರೋದು, ರಕ್ತ ಚೆಲ್ಲಿತ್ತು. ಫಸ್ಟ್ ಅಲ್ಲಿಂದ ಇಸ್ಕೊಂಡು ಸೀದಾ ಫಸ್ಟ್ ನೀರು ಕರ್ಕೊಂಡೋಗಿ ಬಿಟ್ಟಿದ್ದೆ. ಅದೇ ಥರ ಒಂದು ಉಲ್ಲಾಲದಿಂದ ಬರೋ ಒಂದು ಸಲ ಆಯಿತು, ಒಂದು ಅಜ್ಜಿ ವೆನ್ಲಾಕ್ ಹಾಸ್ಪಿಟ್ಲ್ ಬಿಟ್ಟಿದೆ. ಅದು ಇವು ಎರಡನ್ನೂ ಚೇತರಿಸಿದೆ.
ಈ ಟ್ರಾಫಿಕ್ ನಡುವೆ ತುರ್ತಾಗಿ ಮಿತಿಮೀರಿದ ವೇಗದಲ್ಲಿ ವಾಹನ ಚಲಾಯಿಸುವಾಗ ನಿಮ್ಮ ತಲೆಯಲ್ಲಿ ಏನು ಯೋಚಿಸುತ್ತೀರಾ ಎಂದು ಕೇಳಿದಾಗ ಅವರು ಹೇಳಿದ್ದು ಹೀಗೆ.
ಅದು ಚಾಲೆಂಜಾಗಿ ತಗೊಬೇಕಾಗತ್ತೆ, ಮತ್ತು ಹೆದರಿಕೆನೂ ಇರುತ್ತೆ. ಯಾಕೆಂದರೆ ನಮ್ಮ ಜೊತೆ ಪೇಷಂಟು ಇದ್ದಾರೆ, ಪೇಷಂಟ್ ಪಾರ್ಟಿನೂ ಇದೆ, ಎಲ್ಲರೂ ಜೀವ ಕಾಪಾಡಬೇಕು. ಅದರಲ್ಲಿ ಎಲ್ಲವನ್ನು ಬಿಟ್ಟು ಆ ಸಂದರ್ಭದಲ್ಲಿ ಒಬ್ಬರು ಜೀವ ಉಳಿಸೋಕ್ಕೋಸ್ಕರ ತುಂಬಾ ಸ್ಟ್ರಗಲ್ ಮಾಡಬೇಕಾಗತ್ತೆ. ಮತ್ತು ನಮ್ಮ ಆಂಬುಲೆನ್ಸ್ ಸಂಘಟನೆಯಿಂದ ನಾವು ಹೆಲ್ಪ್ ಕೇಳ್ತೀವಿ, ಅಲ್ಲಿಂದ ಪೊಲೀಸವರಿಂದ ಹೆಲ್ಪ್ ಕೇಳ್ತೀವಿ, ಅದೇ ಥರ ನಾಗರಿಕರಿಂದ ಹೆಲ್ಪ್ ಕೇಳ್ತೀವಿ, ಪಬ್ಲಿಕ್ ಎಲ್ಲರಿಂದ ಎಲ್ಲರೂ ಅಲ್ಹಮ್ದುಲಿಲ್ಲ ಎಲ್ಲರೂ ಸಹಾಯ ಮಾಡ್ತಾರೆ. ಉಪವಾಸ ಹಿಡಿದೆ ನಾನೀಗ ಈಗ ಈಗೊಂದು ಹನ್ನೊಂದು ಉಪವಾಸ ಆಯಿತು, ಇಷ್ಟರವರೆಗೆ ಯಾವುದು ಬಿಟ್ಟಿಲ್ಲ ಅಲ್ಹಮ್ದುಲಿಲ್ಲ. ಆಯಾಸ ಆಗತ್ತೆ, ಆದರೆ ಬಾಯಾರಿಕೆ ಅಲ್ಲ ಹಸಿವು ಏನಾಗೋದಿಲ್ಲ. ಯಾಕೆಂದರೆ ಅಲ್ಲಾಹನ ಅಪಾರ ಅನುಗ್ರಹ ಅಂತ ಹೇಳ್ಬೋದು. ಯಾಕೆಂದರೆ ಈ ಉಪವಾಸದಲ್ಲಿ ಇಷ್ಟೊಂದು, ಯಾಕೆಂದರೆ ಇಷ್ಟು ಕಡು ಬಿಸಿಲಿದ್ರೂ ಅದ್ರ ಗೊತ್ತಾಗ್ತಾ ಇಲ್ಲ. ಅದೇನೆಂದರೆ ಅಲ್ಲಾಹನ ಅನುಗ್ರಹನೇ ಆಗಿರುತ್ತೆ.